ಜೋ ಜೋ ಲಾಲಿ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಲಾಲಿ ಲಾಲಿ ನನ್ನವನೇ ನನ್ನ ಚಿನ್ನ, ಲಾಲಿ ನನ್ನವನೇ, ದೂರಿ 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 ನನ್ನವನೇ ಲಾಲಿ. ಮಗ ಎಷ್ಟು ಹೇಳ್ತಿರ್ಲಿವ, ನಿನ್ನ ಆಡ ಪದ ಕೇಳ್ಬಿಟ್ರೆ ಒಂದು ಗಳಿಗೆ ಮನಿಕಬಿಡ್ತದೆ ಕಣವ. ನೀನು ಅತ್ತ ಇತ್ತಾಗ ಹೋಯ್ತಿದೆಯಲ್ಲ ಪಾಕಿತೆ ಬಿಡೋದಕ್ಕೆ, ಮಗ ಏನಾರು ಎದ್ಬಿಟ್ಟು ಹತ್ರ ಸಮಾಧಾನನೇ ಮಾಡೋಕ್ಕಾಗಿಲ್ಲ. ಬಾರಿಯ ನಿನ್ನ ಹಾಡು ಹೇಳೋದಕ್ಕೆ ಹೊಂದ್ಕೊಬಿಟ್ಟವನೆ. ಯಾವಾಗ ನೋಡಿದ್ರು ನಾಡು ಹೇಳಿದ್ರೆ ಸಾಕು, ಏನ್ ಬೇ ತೊಂದರೆನೂ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ, ಹಂಗೆ ಮನಿಕತ್ತಿರೋದೆ ಕಣವ. ಏ ನನಗಂತೂ ನಿದ್ದೆ ಬತ್ತಾ ಕೂತದೆ. ಬಾರಿ ಚೆನ್ನಾಗಿ ಪದ ಆಡ್ತಿದ್ದಿ ನೀನು. ಅಯ್ಯೋ ಮನಿಕೋ ಮತ್ತೆ, ನಿದ್ದೆ ಬಂದರೆ ಓ ಮನಿಕೋ. ಇಲ್ಲಿ ಕೂತಿಲ್ವ ನಾನು? ಏ ಇಲ್ಲಕತ್ತು ಹೋಗು, ಕೆಲಸ ಗಿಲ್ಸ ಅದೆಲ್ಲ ಮುಗಿಸ್ಬಿಟ್ಟು ಬಂದ್ಬಿಡು. ಆಮೇಲೆ ಬೇಕಾದ್ರೆ ಮನಿಕತ್ತೀನಿ, ಮುಗಿ ನೋಡ್ಕೊತಾ ಇರ್ತೀನಿ. ಕೆಲಸ ಎಲ್ಲ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡು ಇನ್ನು ಪಾತ್ರೆ ಎಲ್ಲ ಗುಡ್ಡೆ ಹಾಕವೆ ಅಂತೀನಿ, ನೀರು ತರಬೇಕು ಅಂತಿದ್ದಿ, ಏನು ಹೊಸಿ ಕೆಲಸ ಇದ್ದದ ಬೇಡ ಹೋಗು, ನಾನು ನೋಡ್ಕೊತೀನಿ. ಒಮ್ಮೆಗೆ ಆಮೇಲೆ ಮನಿಕತ್ತೀನಿ. ಇಲ್ಲಕತ್ತು ಹೋಗವ, ಮನಿಗೆ ಹೋಗು, ನಾನು ಮುಗಿನ ನೋಡ್ಕೊತೀನಿ. ಮುಗಿನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ತಲೆ ಕೆಡ್ಸ್ಕೊಂಡು ನಾನು ಇಲ್ವೇ? ನನ್ನ ಕೆಲಸದ ಬಗ್ಗೆ ಅಂತೂ ಚಿಂತೆನೇ ಮಾಡಕ್ಕೆ ಹೋಗ್ಬೇಡ. ನಾನು ಮಾಡ್ಕೊತೀನಿ ನನ್ನ ಕೆಲಸ. ಎಷ್ಟೊತ್ತು ಏನು ಒತ್ತು ಮಾಡೋಣ ಕೆಲಸ ಮಾಡೋಕ್ಕೆ, ತಟಪಟ್ನೆ ಜಲ್ದಿ ಮಾಡ್ಕೊತೀನಂತೆ. ನೀ ತಲೆ ಕೆಡ್ಸ್ಕೊಬೇಡ ನನ್ನ ಕೆಲಸದ ಬಗ್ಗೆ, ನೀ ಮನಿಕೋ.
ಏ ಪುಟಿ, ಕೊಟ್ರೆ ಸರಿ ಆಯ್ತು, ಈಗ ಹೊಡ್ಬಿಡ್ತೀನಿ. ಏ ಹೋಗು, ನಾನ್ ಕೊಡಕಿಲ್ಲ. ಅವ್ವ ಅವ್ವ ಅವ್ವ.
ಅಲ್ಲ ಅದೇ ಹಿಂಗೆ ಕಿರ್ಚಾಡ್ತಿದ್ದೆ ನೀವು? ಲಾ ಪುಟಿ ತಿಮ್ಮ, ಬಾಯಲ್ಲಿ ನಡ ಮುಡ್ಕೊಡ್ತೀನಿ. ಪಾಪ ಮನ್ಗವನೇ, ಗಲಾಟೆ ಮಾಡ್ಬಿಡಿ ಅಂತ ಹೇಳಿಲ್ವಾ? ಹಾ, ಅದೇ ಕಂಗೆ ಕಿರ್ಚಾಡ್ತಿದ್ದೀರಿ? ಬಂದ್ರೆ ಕುಡ್ಲು ಕೈ ಬಾರಿ ಹಾಕ್ಬಿಡ್ತೀನಿ. ಹೋಗಿ ಅತ್ತಾಗ ಆಟಾಡಿ ಹೋಗಿ. ಕಿತ್ ಕಿತ್ತಾಡ್ತಾ ನಿಂತ್ಕೊಬಿಟ್ರೆ ಅದೇ ಸರಿಯಾಗಿ ಮಾಡ್ಬಿಡ್ತೀನಿ. ಹೋಗಿ ಆಟಾಡಿ ಹೋಗಿ. ಅಲ್ಲ ಹೆಂಗ ಆಡ್ತಾ ಕೂತಿದಾರೆ ನೋಡಿ, ಹೆಂಗ ಆಡ್ತವ ಹೇಳಿನಿ. ಮಗ ಮನ್ಗದೆ ಮಾತಾಡ್ಬಿಡಕಂದ್ರವ, ಸುಮ್ಮನೆ ಮೆತ್ತಗ ಆಟಾಡಿ ಅಂತವ. ಹೆಂಗ್ ಕಿರ್ಚ್ತಾ ಕೂತಿದಾರೆ ನೋಡಿ, ಹೆಂಗ್ ಕಿರ್ಚ್ತಾವ. ಬಂದ್ರೆ ಮಾತ್ರ ಇಬ್ರಿಗೂ ಹಸಿ ಕಡಿ ತಗೊಂಡು ಬರ ಬರಂಗೆ ಬಾರಿಸ್ಬಿಡ್ತೀನಿ, ಬರ ಬರ್ನೆ ಬರನಾ? ಏ ಪುಟಿ ತಿಮ್ಮ, ಪುಟಿ ಅದೇ ಕಂಗ ಆಡ್ತಿದ್ದಿ ನೀನು?
ಅವ್ವ ನಾನಲ್ಲ ತಿಮ್ಮ, ಅವ್ವ ನಾನಲ್ಲ ಈ ಪುಟ್ಟಿನಿ.
ಇಬ್ರಿಗೂ ಬಂದ್ರೆ ಮಾತ್ರ ಬಾ, ಸರಿಯಾಗಿ ಕೆಲಸ ಮಾಡ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ಆಯ್ತು. ಇಲ್ಲ ಬನ್ನಿ ಇಲ್ಲಿ, ಇಲ್ಲಿ ಕೂತ್ಕೊಳ್ಳಿ ಬನ್ನಿ. ಅಕ್ಕ ಮನಿ ಕತ್ತಳೆ, ಮಗಿ ನೋಡ್ಕೊಂಡು ಇಲ್ಲಿ ಕೂತ್ಕೊಳ್ಳಿ ಬನ್ನಿ. ಅಯ್ಯೋ ಬಿಡವ, ಆಟ ಆಡ್ಲಿ. ಅಲ್ಲ ಈಗ್ಲೂ ನಾ ಮಾತಾಡ್ಬೇಡ ಕತೆ ಹೇಳ್ಬೇಡ ಅನ್ಕೊಂಡು ಹಿಂಗೆ ಮಾಡ್ಕೊ ಕೂತ್ಕೊತಿದ್ಯಲ್ಲ, ಅವಕ್ಕೂ ಬೇಜಾರಾಗಿಲ್ವಾ? ಬಿಡೋತಾಗಿ ಮುಗ ಮನ್ಗವನಲ್ಲ ಆಗ್ಲಿಂದವ, ಎಚ್ಚರಾದ್ರೆ ಆಗ್ಲಿ ಅತ್ತಾಗಿ ಮಗಿ ಆಟಾಡ್ಲಿ ಅವರು. ನಿಮಗ ಸುಮ್ಮನಿರು. ಅಲ್ಲ ಮನ್ಗಿರ ಮಗುವ ಎಚ್ಚರ ಮಾಡ್ಬಿಟ್ಟು ಇನ್ನೊಂದು ಮನ್ ಮನ್ಗ್ಸೋ ದುಡ್ಡಿಟ್ವಾ ಹಾಂ ಏನೋ ಆಟ್ವಾ, ಸುಮ್ಮನಿರು. ಮನೆ ಕಳ್ಳಿ ಮಗ ಹೋಗತ್ತಾಗ ಆಟ ಆಡ್ತಾವಂತೆ. ಹೇಳಿನಿ ಹೊಟ್ಟಿತಾವೆ ಕಿರ್ಚಿ ಬರ್ಬೇಡಿ, ಅತ್ತಾಗ ಆಟಾಡಿ ಹೋಗಿ ಅಂತವ. ಹೇಳಿನ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾವ ನೋಡಿ, ಹೆಂಗೆ ಹೊಟ್ಟೆ ಉರ್ಸವು, ಕಿರ್ಚಾಡ ನೋಡಿ ಕಿರ್ಚಾಡದ. ಇವಕ್ಕೆ ಬಾಯಿ ಬಿಡ್ನಿಲ್ಲ ಅಂದ್ರೆ ಎದುರಿಕೆ ಭಯ ಏನೂ ಇಲ್ಲ ಇವಕ್ಕೆ. ಅಡ್ಡಿ ಸಡ್ಡಿ ಇಲ್ದೇನೆ ಕುಣಿತಾ ಚಂದ ನಿಂತಿರೋ ಚಂದ ನೋಡು, ಹೆಂಗೆ ಕುಣಿತಾ ನಿಂತಿದ್ರು. ಹೇಳ್ತೀನಿ ಬೇಡಕಂಡ್ರಪ್ಪ, ಹಂಗೆಲ್ಲ ಗಲಾಟೆ ಮಾಡಬೇಡಿ ಮುಗ ಅದೇ ಅಂತವ. ನೋಡಿ ಹೆಂಗೆ ಕುಣಿದಾರು ದಿನವ. ಹೇಳಿದ್ರು ತಲ್ಗ ಕಳ್ದನೆ ಇರು, ಒಂದು ದಿವಸ ಬರೆ ಹಾಕ್ತೀನಿ ಬರೆಯ. ಅವತ್ತಂಗೆ ಮಗಿನ ಹೇಳಿಸ್ಬಿಟ್ಟು ಒಲಿ ಒಸಿ ಹೊತ್ಕೊಂತ ಹೇಳ್ತಾ.
ಹಾಂ, ಉಸಿ ಹೊತ್ಕೊಂಡ ಹೇಳ್ತಾ ಅಂತವ ಮಗ. ಅದೇ ಕಾವೇರಿ ಬರ್ತೀನಿ ಮುಗಿನ ನೋಡೋಕೆ ಏನಾಗದೆ ಅಂತ ಅಂತಿದ್ಲು, ಬಂದಳಂತ. ಅಯ್ಯೋ ಹೇಳದ್ನೆ ಮರ್ತ್ಬಿಟ್ಟೆ ಕಣವ, ಬರ್ತೀನಿ ಅಂತ ಹೇಳಿದ್ಲಲ್ಲ. ಈಗ ಈಗ ಏನೋ ಮೂರು ದಿವಸ ಅವ್ರ ನೆಂಟರದು ಯಾವ್ದು ಮದುವೆ ಇದ್ದದಂತೆ, ಅದಕ್ಕೆ ಒಮ್ಮೆಗೆಲ್ಲ ಕಳ್ಕೊ ಬರ್ತೀನಿ, ಈಗ ಬಂದ್ಬಿಟ್ಟು ಆಫೀಸಿಗೆ ಹೊಂಟೋಗ್ಬಿಡ್ಬೇಕಾಯ್ತದೆ ಕನಕ ಅಂತ ಹೇಳ್ತಿದ್ಲು. ನಾನು ಹೇಳೋದ ಅನ್ಕಂಡೆ ಮರ್ತೇ ಬಿಟ್ಟೆ, ನೀನೇ ಜ್ಞಾಪಿಸ್ತಕ್ಕಂತಾಕು. ಬಂದಳಂತೆ, ಆ ಮದುವೆ ಮುಗಿಸ್ಕೊಂಡು ಬಂದಳಂತೆ, ಹತ್ರ ಸಂಬಂಧಿ ಅಂತೆ. ಅದೇನೋ ದೊಡ್ಡ ದೊಡ್ಡತನ ಚಿಕ್ಕತನ ಮಗಳದ ಮಗಂದ ಇರಬೇಕು ಮದುವೆ. ಅದಕ್ಕೆ ಬರ್ತೀನಿ ಮದುವೆ ಮುಗಿಸ್ಕೊಂಡು ಹೋಗ್ಲೇಬೇಕು, ಇಲ್ಲಾಂದರೆ ಇನ್ನೊಂದ್ಸಲ ಹೋಗ್ಬೇಕಾಯ್ತದೆ ಇಲ್ಲಿಂದನೇ, ಆಮೇಲೆ ಇನ್ನೊಂದ್ಸಲ ಹೆಂಗೆ ಬರೋಕ್ಕಾಗದು, ಒಮ್ಮೆಗೆ ಮದುವೆ ಮುಗಿಸ್ಕೊಂಡು ಬರ್ತೀನಿ ಅಂತ ಅಂದ್ಲು. ಅದಕ್ಕೆ ಸರಿ ನಾನು ಒಳ್ಳೆ ಕೆಲಸ ತಾನೇ, ಒಮ್ಮೆಗೆ ಮದುವೆಲ್ಲ ಮುಗಿಸ್ಕೊಂಡು ಬಂದರೆ ಒಳ್ಳೇದೇ ಅಂದ್ಕೊಂಡು ಸುಮ್ಮನೆ ಅದೇ ಕಣವ ನಾನುವೇ. ಇಲ್ಲೊಂದಷ್ಟು ದಿವಸ ಇರ್ಸ್ಕೊಬೋದು, ಅವಳುವೆ ಏನು ಇಲ್ಲಿಗೇನು ಜಾಸ್ತಿ ಬರೋಕ್ಕಿಲ್ಲ, ಆಗ ಈಗ ಬರ್ತಾಳೆ, ಹಂಗೆ ಬಂದ್ಬಿಟ್ಟು ಹಂಗೆ ಹೋಯ್ತಾಳೆ. ಅದಕ್ಕೆ ಒಂದು ವಾರ ಹದಿನೈದು ದಿವಸ ಇಸ್ಕೊಳ್ಳೋದ ಅಂತ ಕೇಳ್ಕಪ್ಪ, ಒಂದು ವಾರ ಹದಿನೈದು ದಿವಸ ಇಲ್ಲಿ ಉಳ್ಕೊಳ್ಳುವೆ ಅಂತ ಹೇಳಿನಿ, ಕೇಳಿ ನೋಡ್ತೀನಿ ಕನಕ ಅಂತ ಅಂದವಳೆ. ಉಳಿಸ್ಕೊಳ್ಳೋದ ಅಲ್ವಾ? ಹ್ಞೂ ನಾನು ಹಂಗೆ ಅಂದೆ ಅವತ್ತೆಯ. ಹ್ಞೂ ಕಾವೇರಿ ಗಂಡ ಫೋನ್ ಮಾಡಿತ್ತಲ್ಲ, ಕಳಿಸಪ್ಪ ಇಸ್ಕೊತಿ ಒಂದಷ್ಟು ದಿವಸ ಅಂತ ಹೇಳಿದ್ದೆ. ಸರಿ ಕತ್ ಬಿಡಿ ಕಳಿಸ್ತೀನಿ ಅಂತ ಅಂದದೆ. ಅವ್ರ ಅತ್ತೆಗೆ ಅವತ್ತು ಫೋನ್ ಮಾಡಿತ್ತು, ಅವ್ರಿಗೂ ಹೇಳಿದೆ ಇಸ್ಕೊಳ್ಳಿ ಅಂತ ಅಂದವ್ರೆ. ಬಿಡು ಇಸ್ಕೊಳಕಾಯ್ತದೆ ಅಲ್ಲ, ಈಗ ಬಂದು ಹೀಗೆ ಹೋದ್ರೆ ಚಂದ ಬಾ, ನೀನೇ ಹೇಳು, ಹಿಂಗೆ ಬಂದು ಹಿಂಗೆ ಹೋದ್ರೆ ಚಂದ ಬಾ ಜನ. ಇಲ್ಲ ಕತೆ ತಲೆ ಕೆಡ್ಸ್ಕೊಬೇಡ. ಹ್ಞೂ ಬರ್ತಾಳೆ, ಏನು ಮಾಡೋದು, ಏನಾದ್ರು ಮಾಡ್ಕೊಡಕ್ಕಾಯ್ತದೆ. ಹಂಗಿದ್ರೆ ಮದುವೆ ಮುಗಿಸ್ಕೊ ಬರ್ತೀನಿ ಅಂತ. ಯಾವತ್ತಿರೋದು ಮದುವೆ? ಶನಿವಾರ ಭಾನುವಾರನ ಇಲ್ಲ ಭಾನುವಾರ ಸೋಮವಾರನೋ ಕನವ ಗೊತ್ತಿಲ್ಲ, ಒಟ್ಟಿಗೆ ಯಾವತ್ತೇ ಆಗಲೇ ಇರಬೇಕು. ನೀನಂತೂ ಏನೋ ನೆಟ್ಟು ಮೇಲೆ ಕೇಳಕ್ಕಿಲ್ಲ ಕಂತಕೋ, ಎಲ್ಲ ಅರ್ಧಂಬರ್ಧ ಕೇಳಿಸ್ಕೊಳ್ಳೋದು ಅರ್ಧಂಬರ್ಧ ಮಾಡೋದು, ಏನೋ ಮಾಡ್ಕೊಳ್ಳಿ. ಸರಿ ಮನಿಕೋ, ಮುಗಿ ನಾನು ನೋಡ್ಕೊತೀನಿ, ಹಂಗೆ ಕುತ್ಕೊಬೇಡ ನೀನು, ಬೆನ್ನವೆಲ್ಲ ಬರ್ತದೆ. ಎಲ್ಲ ಕಂಬಳಿ ಎಲ್ಲಿ ಮಡಗಿದಿ? ಎಲ್ಲಿ ಮಡ್ಬಿಟ್ಟು ಬಂದೆ? ಅಲ್ಲ ಕಣ್ಣು ಕಣ್ಣು ಹಾಸ್ತಾ ಇರ್ತದೆ, ಯಾರಾದ್ರು ಬಂದರೆ ನೋಡಿದ್ರೆ ಮಾಡಿದ್ರೆ ಅಂತವ. ಹಾಗೆಯೇ ಒಂದೊರ್ಗು ಹೊಸ್ಕೊಂಡಿಲ್ಲ, ಏನೂ ಇಲ್ಲ, ಒಂದು ಕಾಲು ಚೀಲ ಹಾಕೊಂಡಿಲ್ಲ, ಒಂದು ನೆರಕೆ ಕಟ್ಕೊಂಡಿಲ್ಲ. ಹೇಳಿ ನೀ ತುಂಬ ಚಾಪೆ ಹಾಸ್ಕೋ ಅಚ್ಚುಕಟ್ಟಾಗಿ ಒಂದು ಎರಡು ಮೂರು ಪಟ್ಟೆ ಹಾಸ್ಕೊಂಡು ಅದ್ರ ಮೇಲೆ ಮನಿಕೋ ಅಂತವ. ಹೇಳಿದ ಮಾತು ಕೇಳಿಯ ಸೀತಾ ನೀನು? ಹಾಂ, ಒಂದು ದಿವಸ ಯಾರು ಹೇಳಿದ ಮಾತು ಕೇಳಿಯ ನೋಡು, ಬೆನ್ನು ಬರ್ತದೆ ಕಣವ, ಹಿಂಗೆಲ್ಲ ಹಾಡ್ಬೇಡ ಅಂತಂದ್ರೆ ಅದು ಏನಾರು ಮಾಡ್ಕೊಟ್ರೆ ಅದು ಬೇಡ ಇದು ಬೇಡ ಅಂತ ಮೂಗ್ ಮುರಿತಾ ಕೂತ್ಕೊತಿದ್ದಿ ನೀನು. ಇರೋ ಚಂದ ನೋಡಿ, ಇರೋ ಚಂದವ. ಆಮೇಲೆ ನಿಮ್ಮ ಅತ್ತೆ ಮಗ ಬಂದರೆ ನಿನ್ನ ಗಂಡ ಬಂದರೆ ಹಾಡ್ಕತ್ತಾರ ಅಷ್ಟೇ. ಏನು ಬಂಟನ ಮಾಡಿದರು ಅವ್ರಟ್ಟಿಲಿ ಇಟ್ಟು ಸೊಪ್ಪು ಗತಿ ಇಲ್ಲ ನೋಡಿ ಹೆಂಗಿದ್ದಾಳು ಅಂತವ. ಹೆಂಗಿರ್ಬೇಕು ನಾನು ಬಾಣ್ತಿ ಅಂದರೆ ಏನು ರವ ರವನೇ ಹೊಳಿಬೇಕು, ಏನು ಕುಂಕುಂಬಳಕಾಯಿ ನಂಗೆ. ಇರೋ ಚಂದ ನೋಡು, ಏನು ಕಡ್ಡಿ ಹಂಗ ಅವಳೆ ಕಡ್ಡಿ ಹಂಗೆ. ನೀನು ಹಿಂಗೆ ಹಾಡಿದ್ರೆ ಮಾತ್ರವ ಏ ಸರಿ ಇರಕ್ಕಿಲ್ಲ. ಹ್ಞೂ ಮುಖ ಹಾಗೆ ಇಷ್ಟು ದಿವಸ ಆಯಿತು, ಹೆಂಗಿರ ಚಂದ ನೋಡಿ ಹೆಂಗಿದ್ದಳು. ಅದು ಸರಿ ಕತ್ ಬಿಡು. ಅಲ್ಲೇ ಒಂದು ದಿವ್ಸಕ್ಕೆ ನೂರು ಸಲ ಬೈತಿದ್ಯಲ್ಲವ ನೀನು, ದಿನಕ್ಕೆ ನೂರು ಸಲ. ಸುಮ್ಮನಿರು, ಯಾವಾಗ ನೋಡ್ರೆ ಬರೀ ಬೈಯೋದು ಬೈಯೋದು ಬೈಯೋದನ್ನೇ ಮಾಡ್ತಾ ಇರ್ತಿದ್ಯಲ್ಲ ನೀನು. ಅಸಲು ಯಾರು ಬೋದರಂಗೆ ಸರಿ, ಈಗ ಏನು ಮಾಡ್ಬೇಕು ಈಗ? ನೀನು ಮಾಡ್ಕೊಟ್ಟಿರೋದೆಲ್ಲ ಇಷ್ಟನೋ ಕಷ್ಟನೋ ತಿಂತೈತಿ ತಾನೆ? ನಾನು ತಿಂತವನಿ ತಾನೆ? ನೀನು ಏನಾರು ಮಾಡ್ಕೊಟ್ರು ಏನಾರು ಮಾತಾಡೋಣ ನಾನು? ಅಲ್ಲ ಕನ್ಸಿತ, ಅಲ್ಲ ಇಷ್ಟು ದಿನ ತಿನ್ಬೇಕು ಕನ್ಸಿತಾ? ಹೆಂಗೋ ತಿಂತೇವನಿ ಹೆಂಗೋ ಮಾಡ್ತಾನೆ ಅಂದ್ರೆ ಏನಾರು ಮಾಡ್ಕೊಟ್ರೆ ಪ್ರೀತಿಯಿಂದ ತಿಂದ್ರೆ ಇಷ್ಟಪಟ್ಟು ತಿಂದ್ರೆ ಮೈಗೊತ್ತದು. ಏನೋ ಇಷ್ಟ ಕಷ್ಟದಿಂದ ತಿಂತೀನಿ ಅನ್ಬಿಟ್ರೆ ನಾನೇನೋ ಬೇಯಿಸಾಕ್ತೀನಿ, ನೀನೇನೋ ತಿಂತಿದಿ ಅಂತವ. ಸೀತಾ, ಇಂಥ ವಿಚಾರದಲ್ಲೆಲ್ಲ ನಾನು ಉಣ್ಣ ತಿನ್ನೋ ವಿಚಾರದಲ್ಲಿ ಸೋರ್ಸ್ಕೊಳಕಿಲ್ಲ. ಸುಮ್ಮನೆ ಹಾಕೊಟ್ಟಿದ್ದ ಒಂಚೂರು ಬಿಡ್ದಂಗೆ ಆಗ್ಲಲ್ಲಿ ಅಚ್ಚುಕಟ್ಟಾಗಿ ತಿನ್ನು ಆಯ್ತಾ? ಹೇಳಿ ಹೇಳಿ ನನಗಂತೂ ಹುಚ್ಚು ಮೊಲಗ್ರ ಬಂದ್ಬಿಟ್ಟದೆ ನಿನಗೆ. ತಿನ್ನು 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 ಮಾಡು, ಮಾಡ್ಕೊಟ್ಟಿದ್ದೆಲ್ಲ ತಿನ್ನು ತಿನ್ನು ಅಂತ ಹೇಳಿ ಹೇಳಿ ಮೊಲಗ್ರ ಬಂದ್ಬಿಟ್ಟದೆ. ಹಿಂಗೆ ಆಡಿದ್ರೆ ಹುಚ್ಚಿಡ್ಸ್ಬಿಡ್ತಿದ್ದೆ ಅಷ್ಟೇ. ಅಯ್ಯೋ ಸರಿ ಕದ್ ಬಿಡವ, ಮಾಡ್ಕೊಟ್ಟಿದ್ಮೇಲೆ ತಿಂತಾವನಿ ತಾನೇ, ಸರಿ ಬಿಡು ತಿಂತೀನಿ. ಅಲ್ಲ ಕಿವುಡಮ್ಮ ಬಂದಾಗ ಚೆನ್ನಾಗಿದೆ ಕಣ್ಮಗ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟೋಗದೆ. ನೀನು ನೋಡ್ರೆ ಹಿಂಗೆ ಹಿಂಗೆ ಅಂತಿದ್ದಿ. ಏ ಏನು ಚೆಂದಾಗಿದೆಯೋ ಏನೋ ಕಣಯ್ಯ. ಈಗ ಬಂದು ನೋಡಿದ್ರೆ ಮಕ್ಕಳು ಕಳಿಸ್ತಾರೆ. ಆಮೇಲೆ ಇವ್ರು ಫೋನ್ ಮಾಡಿದಾಗ ಹೇಳ್ತೀನಿ, ಏನು ನೆಟ್ಕೊಂಡು ಹೇಳಕ್ಕೆ ತಿನ್ನಕ್ಕಿಲ್ಲ ಮಾಡೋಕ್ಕಿಲ್ಲ, ಹೊಟ್ಟೆ ಬಿಡಿಸ್ತಾಳೆ ಅಂತ. ನೀನು ಹೇಳೆ ಮಗುವ ನೀನು? ಸರಿ, ದಿನಕ್ಕೆ ನೂರು ಸಲ ಹಿಂಗೆ ಹೇಳ್ಬೇಡ. ಸರಿ ಕುಡಿಲಿ ಮಗನ, ಹೋಗಿ ಕೆಲಸ ಮಾಡ್ಕೊ. ನಾನು ನಮಗೆ ನಿದ್ದೆ ಮಾಡ್ತೀನಂತೆ. ಒಮ್ಮೆಗೆ ಇಬ್ಬರು ಬಂದು ಮನೆ ಕಳಕಾಯ್ತದೆ. ಮಗಿನ ಮನ್ಗಿಸ್ಕೊಂಡು ಕೆಲಸ ಕೆಲಸ ಮಾಡ್ಬಾವು. ಸರಿ, ಸಂಜೆ ಗಂಟೆ ಬಾಣ್ತನ ಬಾಣ್ತನ ಬಟ್ಟೆ ಹೋಗಿ ಬರೆ ಹೋಗಿ ಅಡುಗೆ ಮಾಡು ಕೆಲಸ ಅದು ಇದು ಆಯಿತು. ನೀನು ಯಾವಾಗ ಮನೆ ಕಳೋದು? ನೀನೇ ಎಲ್ಲ ಸಮದೋಗಿದೆಯಲ್ಲ, ಬಾಣ್ತನ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು. ಬೈಲಿ ಮನಿಕ ಬೈಲಿ. ಇಲ್ಲ ಕತೆ, ನೀನು ಮನಿಕೋ, ನಾನು ಕೆಲಸ ಮಾಡಿ ಬರ್ತೀನಿ. ಏ ನನಗೇನೋ ಹಾತ್ರ ಇಲ್ಲ ಕತೆ. ಹಾಂ ಹೋಗು ತಟಪಟ್ನೆ ಇರು, ನಾನೇ ಎತ್ಕೊಬತ್ತೀನಿ ರಘು ಚಪ್ಪೆ ಎಲ್ಲನೂ. ಹಾಸ್ಕೊಂಡು ಮನೆ ಕಳುವೆ. ಅಲ್ಲ ಒಂದಾರು ಮಡಿಕೊಂಡಿದ್ದಾಳ ನೋಡು, ನೆರ್ಕೆನೂ ಕಟ್ಟಿನಿ ಅದನ್ನುವೇ ಕಳೆದು ಮಡ್ಗವಳೆ. ಅಯ್ಯೋ ಸಾಕೆ ಕಣವ, ರಗ್ನೆಲ್ಲ ಏನು ಗುಡಾಣ್ದಂಗೆ ಇಲ್ಲೇ ಅದ್ಕುದ್ರೆ ಇನ್ನೇನಾದದು? ನೆರ್ಕೆ ಕಟ್ಟಿನಿ ಅನ್ಕೊಂಡು ಪೂರ್ತಿ ಮುಚ್ಚೆ ಬಿಟ್ಟಿದ್ದಿ, ಉಸಿರಾಡಕ್ಕೂ ಗಾಳಿ ಇಲ್ಲ. ಅದಕ್ಕೆ ತಳು ತೆಗ್ದು ಮಡಗದ ಅಂತ ಅಂದ್ಬಿಟ್ಟು ಹಂಗೆ ಮಡಗ್ದೆ. ಸರಿ ತಾಳು ಕಟ್ಕೊತೀನಿ ಆಮೇಲೆ. ಸೀತಾ, ಅದೇ ಇವಳು ಬರ್ತಾಳಲ್ಲ, ಹ್ಞೂ ಇವಳು ಯಾರಪ್ಪ ಲುಬಿ. ಅವಳು ಬಂದಾಗ ಹುಸಿ ಹುಷಾರು, ಮಗಿನ ಜಾಸ್ತಿ ತೋರ್ಸಕ್ಕೆ ಹೋಗ್ಬಿಡ, ಅವಳು ಕಣ್ಣು ಸರಿಲ್ಲ. ಏ ಏನು ಬಂದ್ಗಿ ನೋಡ್ಕೊಂಡ್ರೆ ಮಗಿಗೆ ಜರನೇ ಬಂದ್ಬಿಡ್ತವೆ. ಹೋಸಲು ಹಂಗೆ ತಾನೇ ಆಗಿದ್ದು, ಬಂದು ನೋಡ್ಕೊ ಹೋದ್ಲು, ಜರನೇ ಬಂದ್ಬಿಟ್ಟವೆ ಅಪ್ಪ ಮಗಿಗೆ. ಹೇಳ್ತಾರೆ ಎಲ್ಲ ಒಟ್ಟಿಗೆ ಸೇರಿಸ್ಬೇಡ ಅವಳನ್ನ, ಅವಳು ಕಣ್ಣು ಸರಿಲ್ಲ ಅಂತವ, ಹುಸಿ ಹುಷಾರು. ಅಯ್ಯವ್ವ ಬಿಡು ಎಲ್ಲ ಅಂತಾರೆ ಅಂದ್ಬಿಟ್ಟು. ಅಯ್ಯೋ ನಾನು ಹಂಗೆ ಅನ್ಕೊಂಡಿದ್ದೆ ಕಣ್ಮಗ, ಎಲ್ಲ ಅಂತಾರಲ್ಲ ಅಂತವ. ಒಂದು ಎರಡು ದಿವಸ ಬಂದ್ಬಿಟ್ಟು ಬಂದು ನೋಡ್ಕೋತಿಸ್ತಾನೆ, ಮಗಿಗೆ ಹುಷಾರಿಲ್ದಂಗೆ ಅಂದ್ಮಿಲ್ವಾ? ಅಲ್ಲಿ ಬಂದು ನೋಡ್ಕೊಬಿಟ್ಟು ಸುಮ್ಮನೆ ಹೇಳಿದ ಮಾತು ಕೇಳಲೆ ಮಗ ನೀನು. ಸೀತಾ, ಸುಮ್ಮನೆ ಮಕ್ಕಳು ವಿಚಾರದಲ್ಲಿ ತಮಾಷೆ ಗಿಮಾಸೆ ಆಡಕ್ಕೆ ಹೋಗ್ಬೇಡ, ಹೇಳಿದ್ದ ಕೇಳು ಸುಮ್ಮನೆ. ಸರಿ ಕಟ್ಬಿಡು. ಎಲ್ಲ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ನಾವು ಸುಮಾರು ದಿವಸ ಆಗಿತ್ತು ಬಂದು. ಹ್ಞೂ ಭಾರಿ ಮಿಸ್ ಮಾಡ್ಕೊತಿದ್ದೋ ನಿಮ್ಮನ್ನೆಲ್ಲವ. ಅದಕ್ಕೆ ಇವತ್ತಿಂದ ಶುರು ಮಾಡೋದ ವೀಡಿಯೋಗಳ ಅಂದ್ಬಿಟ್ಟು ಮಾಡಕ್ಕೆ ಬಂದೀವಿ. ಏನಂದಿರಿ? ಹಾಗೆ ವೀಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ. ಅದೇ ಸುಮಾರು ದಿವಸ ಆಗಿತ್ತಲ್ಲ, ನೀವು ಯಾರೂ ಬಂದಿದ್ದಿಲ್ಲ, ನಾವು ಬಂದಿದ್ದಿಲ್ಲ. ನಮ್ಮ ಸೀತುಂಗೆ ಮಗ ಆಯಿತು, ಬಾ ಬಾಣ್ತನ ಮಾಡ್ತಾವ್ ನನೀಗ. ಹ್ಞೂ.